ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಲೋಕಸಭಾ ಚುನಾವಣೆಗಳು ಮುಗಿದ ನಂತರ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ವಿಷಯಗಳು ಸದ್ದು ಮಾಡ್ತಾ ಇವೆ. ಅದರಲ್ಲೂ ಉಪಮುಖ್ಯಮಂತ್ರಿ ಹುದ್ದೆಗೆ ಬೇಡಿಕೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, channapatna, ಶಿಗ್ಗಾವಿ ಹಾಗೂ ಸಂಡೂರುಗಳ ಉಪಚುನಾವಣೆ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇವೆ. ಮೇಲ್ನೋಟಕ್ಕೆ ಇವೆಲ್ಲವೂ ಕೂಡ congress ಪಕ್ಷದಲ್ಲಿ ಆಗ್ತಿರೋ ಬದಲಾವಣೆಗಳು ಅಂತ ಅನ್ಸಿದ್ರು ಕೂಡ ಇದು ರಾಜ್ಯ ರಾಜಕಾರಣದ ದಿಕ್ಕನ್ನ ಬದಲಿಸುವ ಶಕ್ತಿಯನ್ನ ಹೊಂದಿದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಉಪಮುಖ್ಯಮಂತ್ರಿಯ ಹುದ್ದೆಯ ಬೇಡಿಕೆ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಇವು congress ಪಕ್ಷದ ಒಳಗಿನ ವಿಚಾರಗಳಾಗಿರೋ ಕಾರಣ ಈ ಬಗ್ಗೆ ಜನರು ಹೆಚ್ಚು ತಲೆ ಕೆಡಿಸ್ಕೊಂಡಿಲ್ಲ. ಆದರೆ ಉಪಚುನಾವಣೆಗಳ ಬಗ್ಗೆ ಜನ ಗಮನ ಹರಿಸ್ತಾ ಇದ್ದಾರೆ. ಅದರಲ್ಲೂ ಚನ್ನಪಟ್ಟಣದಲ್ಲಿ ನಡೆಯಲಿರುವ ಉಪಚುನಾವಣೆ ಭಾರಿ ಕುತೂಹಲವನ್ನ ಉಂಟು ಮಾಡ್ತಾ ಇದೆ. ಹಾಗಾದ್ರೆ ಚನ್ನಪಟ್ಟಣದ ಉಪಚುನಾವಣೆ ಮೇಲೆ ಇಷ್ಟೊಂದು ಕುತೂಹಲ ಯಾಕೆ? ಈ ಚುನಾವಣೆಯಲ್ಲಿ ಗೆದ್ರೆ dk shivkumar ಅವರ ಶಕ್ತಿ ಹೆಚ್ಚಾಗುತ್ತಾ? ಚನ್ನಪಟ್ಟಣದಿಂದ dk shivkumar ಅವರೇ ಕಣಕ್ಕಿಳಿತಾರಾ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, channapatna ಉಪಚುನಾವಣೆ ಅನ್ನೋದು ಕೇವಲ ಒಂದು ಕ್ಷೇತ್ರದ ಮಟ್ಟಿಗೆ ಮಾತ್ರ ಇರೋದಿಲ್ಲ. ಇದು ಇಡೀ ರಾಜ್ಯದ ಗಮನವನ್ನೇ ತನ್ನತ್ತ ಸೆಳೆಯುತ್ತೆ. ಯಾಕಂದ್ರೆ ಈ ಕ್ಷೇತ್ರದಲ್ಲಿನ ಸೋಲು ಗೆಲುವು congress ಹಾಗೂ jds bjp ಮೈತ್ರಿಗಳಿಗೆ ತುಂಬಾನೇ ಮುಖ್ಯ ಆಗುತ್ತೆ. ಅದರಲ್ಲೂ congress ನಲ್ಲಿ ಇದು ಎಷ್ಟರ ಮಟ್ಟಿಗೆ ಪ್ರಭಾವ ಬೀರುತ್ತೆ ಅಂದ್ರೆ dk shivkumar ಅವರ ಶಕ್ತಿಯನ್ನ ನಿರ್ಣಯಿಸುವ ಮಟ್ಟಿಗೆ ಇದು ಹೋಗಿ ನಿಲ್ಲಬಹುದು. ಅದು ಹೇಗೆ ಅಂದ್ರೆ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ bjp ಮತ್ತು jds ಮೈತ್ರಿ ಮಾಡಿಕೊಂಡಿದ್ವು. ಇಷ್ಟಾದರೂ congress ಪಕ್ಷ ರಾಜ್ಯದಲ್ಲಿ 20 ಕ್ಷೇತ್ರಗಳನ್ನ ಗೆಲ್ಲುವ ಗುರಿಯನ್ನ ಹಾಕೊಂಡಿತ್ತು. ಆದರೆ ಈ ಚುನಾವಣೆಯಲ್ಲಿ ಮತದಾರ ಮೈತ್ರಿ ಪಕ್ಷಗಳಿಗೆ ಜೈ ಎಂದಿರೋದು ಸ್ಪಷ್ಟ ಆಯಿತು. ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿನ 14 ಲೋಕಸಭಾ ಕ್ಷೇತ್ರದಲ್ಲಿ 12 ಲೋಕಸಭಾ ಕ್ಷೇತ್ರಗಳನ್ನ ಮೈತ್ರಿ ಪಕ್ಷಗಳು ಗೆದ್ದುಕೊಂಡ್ವು. ಚಾಮರಾಜನಗರದಲ್ಲಿ ಅಭ್ಯರ್ಥಿಯ ಆಯ್ಕೆಯಲ್ಲಾದ ಎಡವಟ್ಟು ಹಾಗೂ ಹಾಸನದಲ್ಲಿ jds ಅಭ್ಯರ್ಥಿಯ ಸ್ವಯಂಕೃತ ಅಪರಾಧಗಳು ಅಲ್ಲಿ congress ಗೆಲ್ಲುವಂತೆ ಮಾಡಿದ್ದು ಬಿಟ್ರೆ ಹಳೆ ಮೈಸೂರು ಭಾಗದಲ್ಲಿ congress ಈ ಬಾರಿ ಹೇಳಿಕೊಳ್ಳುವಂತಹ ಸಾಧನೆಯನ್ನ ಮಾಡಲಿಲ್ಲ. ಆದರೆ ಈ ಬಾರಿ congress ನ ಕೈ ಹಿಡಿದಿದ್ದು ಉತ್ತರ ಕರ್ನಾಟಕ. ಅದು ಬೇರೆಯದ್ದೇ ಅಧ್ಯಾಯ. ಆ ಕುರಿತಾದ ವಿಷಯವನ್ನ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸದ್ಯ ಮೈಸೂರು ಕರ್ನಾಟಕದ ಬಗ್ಗೆ ನೋಡೋದಾದ್ರೆ ಸ್ವತಃ ಸಿಎಂ ಸಿದ್ದರಾಮಯ್ಯ ಹಾಗೂ dk shivkumar ಇಬ್ಬರಿಗೂ ಕೂಡ ಇದು ಹಿನ್ನಡೆ ಅಂತ ಹೇಳ್ಬೋದು. ಇಷ್ಟಾದ್ರೂ ಸಿದ್ದರಾಮಯ್ಯನವರ ಸ್ವಕ್ಷೇತ್ರ ವರುಣ ಇರುವಂತಹ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ congress ಅಭ್ಯರ್ಥಿ ಗೆದ್ದಿರೋದು ಸಿದ್ದರಾಮಯ್ಯ ಅವರ ಶಕ್ತಿ ಸಂಪೂರ್ಣವಾಗಿ ಕುಂದಿಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಆಗ್ತಾ ಇದೆ. ಆದರೆ ಸಿದ್ದರಾಮಯ್ಯನವರ ಜಿಲ್ಲೆಯಲ್ಲೇ congress ಅಭ್ಯರ್ಥಿಯ ಸೋಲಾಗಿರೋದ್ರಿಂದ dk shivkumar ಬಣದವರು ಇದು ಸಿದ್ದರಾಮಯ್ಯ ಅವರ ವೈಫಲ್ಯ ಅಂತ ಹೇಳ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಪರ ಇರುವಂತರು dk shivkumar ಅವರು ಪ್ರತಿನಿಧಿಸುವ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ dk shivkumar ಅವರಿಗೆ 1 ಲಕ್ಷಕ್ಕೂ ಅಧಿಕ ಮುನ್ನಡೆಯನ್ನು ಕೊಟ್ಟಿದ್ದ ಕನಕಪುರ ಕ್ಷೇತ್ರವನ್ನು ಒಳಗೊಂಡಿರುವ ಬೆಂಗಳೂರು ಗ್ರಾಮಾಂತರದಲ್ಲಿ congress ಪಕ್ಷಕ್ಕೆ ಸೋಲಾಗಿದೆ. ಅದರಲ್ಲೂ ಅಲ್ಲಿ congress ಪಕ್ಷದ ಅಭ್ಯರ್ಥಿಯಾಗಿದ್ದದ್ದು dk shivkumar ಅವರ ತಮ್ಮ ಡಿಕೆ ಸುರೇಶ್ ಅವರೇ ಈ ಬಾರಿ ಸೋತಿದ್ದಾರೆ. ಹೀಗಾಗಿ ತಮ್ಮ ಕ್ಷೇತ್ರದಲ್ಲೇ ತಮ್ಮನನ್ನೇ ಗೆಲ್ಲಿಸಿಕೊಳ್ಳೋದಕ್ಕೆ ಶಿವಕುಮಾರ್ ಅವರ ಕೈಯಲ್ಲಿ ಸಾಧ್ಯ ಆಗಿಲ್ಲ ಅಂತ ಸಿದ್ದರಾಮಯ್ಯನವರ ಬೆಂಬಲಿಗರು ಬಿಂಬಿಸ್ತಾ ಇದ್ದಾರೆ. ಇದು dk shivkumar ಅವರಿಗೂ ಗೊತ್ತಿಲ್ಲದ್ದೇನಲ್ಲ. ಹೀಗಾಗಿನೇ ಅವರು ಡಿಕೆ ಸುರೇಶ್ ಅವರ ಸೋಲನ್ನ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋ ಮಾತನ್ನ ಹೇಳಿದ್ದು. ಸೊ ಸದ್ಯಕ್ಕೆ ಡಿಕೆ ಸುರೇಶ್ ಸೋತಿದ್ದಾರೆ. ಅಲ್ಲಿ ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥ್ bjp ಅಭ್ಯರ್ಥಿಯಾಗಿ ಗೆಲುವನ್ನ ಸಾಧಿಸಿದ್ದಾರೆ. ಸೊ ಅಲ್ಲಿ ಕಳೆದುಕೊಂಡಿರುವ ಗೌರವವನ್ನ ಮತ್ತೆ ಗಳಿಸೋದು ಹೇಗೆ? ಅದಕ್ಕೆ ಉತ್ತರವಾಗಿ ಕಾಣ್ತಾ ಇರೋದೇ channapatna ಉಪಚುನಾವಣೆ. ಗೆಳೆಯರೆ, dk shivkumar ಕೆಲ ದಿನಗಳಿಂದ channapatna ಪ್ರವಾಸ ಮಾಡ್ತಾ ಇದ್ದಾರೆ. ಚನ್ನಪಟ್ಟಣದ ಅಭಿವೃದ್ಧಿಗೆ ತಮ್ಮ ಕೈಲಾದಷ್ಟನ್ನ ಮಾಡ್ತೀನಿ ಅಂತ dk shivkumar ಹೇಳ್ತಾ ಇದ್ದಾರೆ. ಈ ಮೂಲಕ ಉಪಚುನಾವಣೆಯನ್ನ ಗೆಲ್ಲೋದಕ್ಕೆ DCM ತಂತ್ರಗಾರಿಕೆಯನ್ನ ಹೆಣೆದಿದ್ದಾರೆ. ಅದರಲ್ಲೂ ಈ ಕ್ಷೇತ್ರದಲ್ಲಿ dk shivkumar ಅವರೇ ಅಭ್ಯರ್ಥಿ ಆಗ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಆದರೆ ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿರುವ dk shivkumar ಅವರ ಸಹೋದರ ಡಿಕೆ ಸುರೇಶ್, ಶಿವಕುಮಾರ್ ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡೋದಿಲ್ಲ, ತಾನು ಕೂಡ ಚನ್ನಪಟ್ಟಣದಲ್ಲಿ ಅಭ್ಯರ್ಥಿ ಆಗೋದಿಲ್ಲ, ಜನ ನನಗೆ ರೆಸ್ಟ್ ಕೊಟ್ಟಿದ್ದಾರೆ, ಮುಂದಿನ 5 ವರ್ಷಗಳ ಕಾಲ ಕೈಲಾದ ಮಟ್ಟಿಗೆ ಕಾರ್ಯಕರ್ತರು ಹಾಗೂ ಜನರ ಕೆಲಸವನ್ನ ಮಾಡ್ತಾ ಇರ್ತೀನಿ, ಆ ನಂತರ ಏನಾಗುತ್ತೆ ಅನ್ನೋದನ್ನ ನೋಡೋಣ, ಸದ್ಯಕ್ಕಂತೂ ಮುಂದಿನ ಯಾವುದೇ ಚುನಾವಣೆಗಳಲ್ಲಿ ತಾನು ಸ್ಪರ್ಧೆ ಮಾಡೋದಿಲ್ಲ ಅನ್ನೋ ವಿಷಯವನ್ನ ಡಿಕೆ ಸುರೇಶ್ ಹೇಳಿದ್ದಾರೆ. ಈ ಮೂಲಕ ಚನ್ನಪಟ್ಟಣದಲ್ಲಿ ಡಿಕೆ ಸುರೇಶ್ ಆಗಲಿ dk shivkumar ಆಗಲಿ ಸ್ಪರ್ಧೆ ಮಾಡೋದಿಲ್ಲ ಅನ್ನೋದನ್ನ ಅವರು ಸ್ಪಷ್ಟಪಡಿಸ್ತಾ ಇದ್ದಾರೆ. ಇನ್ನು channapatna ಉಪಚುನಾವಣೆ ವಿಷಯದಲ್ಲಿ ಕೇಳಿ ಬರ್ತಾ ಇರುವ ಮತ್ತೊಂದು ವಿಷಯ ಅಂತಂದ್ರೆ, ಈ ಬಾರಿ ಅಚ್ಚರಿಯ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ತೀವಿ ಅಂತ ಹೇಳ್ತಾ ಇರೋ congress ಅಲ್ಲಿ dk shivkumar ಅವರ ಮಗಳನ್ನೇ ಕಣಕ್ಕಿಳಿಸಬಹುದು ಅನ್ನೋ ಮಾಹಿತಿಗಳು ಕೂಡ ಹೊರಬೀಳ್ತಾ ಇವೆ. ಸಾಮಾನ್ಯ ಜನಕ್ಕೆ ಈ ವಿಷಯ ನಿಜ ಇರಬಹುದು ಅಂತ ಅನ್ಸಿದ್ರು ಕೂಡ ಯಾವ ಕ್ಷೇತ್ರದಲ್ಲಿ dk shivkumar ಅವರೇ ಸ್ಪರ್ಧೆ ಮಾಡೋದಕ್ಕೆ ಹಿಂದೇಟಾಗ್ತಾ ಇದ್ದಾರೋ, ಡಿಕೆ ಸುರೇಶ್ ತಾನೂ ಕೂಡ ಇಲ್ಲಿ ನಿಲ್ಲೋದಿಲ್ಲ ಅಂತ ಹೇಳ್ತಾ ಇದ್ದಾರೋ, ಆ ಕ್ಷೇತ್ರದಲ್ಲಿ dk shivkumar ತಮ್ಮ ಮಗಳನ್ನ ಕಣಕ್ಕಿಳಿಸ್ತಾರಾ ಅನ್ನೋ ಪ್ರಶ್ನೆ ಕಾಡದೇ ಇರೋದಿಲ್ಲ. ಗೆಳೆಯರೆ, ಇಲ್ಲಿ dk shivkumar ಆಗಲಿ ಅವರ ಕುಟುಂಬದವರಾಗ್ಲಿ ಕಣಕ್ಕಿಳಿಯೋದು ಡೌಟು. ಯಾಕೆಂದ್ರೆ ಈ ಬಾರಿಯ ಉಪಚುನಾವಣೆಯ ಫಲಿತಾಂಶ ಉಲ್ಟಾ ಆಗಿಬಿಟ್ರೆ ಅದು dk shivkumar ಅವರ ಹಿನ್ನಡೆಗೆ ಕಾರಣ ಆಗೋದ್ರ ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಣದ ಬಲ ಕೂಡ ಹೆಚ್ಚಾಗುವಂತೆ ಮಾಡುತ್ತೆ. ಹೀಗಾಗಿನೇ ಚನ್ನಪಟ್ಟಣದಲ್ಲಿ dk shivkumar ಅವರು ಅಂಥದ್ದೊಂದು ರಿಸ್ಕ್ ಅನ್ನ ತೆಗೆದುಕೊಳ್ಳೋದಿಲ್ಲ. ಅಲ್ಲ, dk shivkumar ಎಂತೆಂಥ ಸವಾಲುಗಳನ್ನ ತಗೊಂಡಿದ್ದಾರೆ. ಚನ್ನಪಟ್ಟಣದಲ್ಲಿ ಸ್ಪರ್ಧಿಸೋ ರಿಸ್ಕ್ ಬಗ್ಗೆ ಅವರಿಗೆ ಭಯ ಯಾಕೆ ಅನ್ನೋದನ್ನ ನೋಡಿದ್ರೆ ಅಲ್ಲಿ ಮೊದಲು ಕಾಣೋದು ವಿರೋಧಿಗಳ ಶಕ್ತಿ. ಹೌದು, ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಹಾಗೂ ಕುಮಾರಸ್ವಾಮಿ ತುಂಬಾನೇ ಬಲವಾಗಿದ್ದಾರೆ. ಈ ಇಬ್ಬರ ನಡುವೆನೆ ಕಳೆದ ಎರಡು ಚುನಾವಣೆಗಳು ಕೂಡ ನಡೆದಿವೆ. jds ಸಾಂಪ್ರದಾಯಿಕ ಮತಗಳಿದ್ದು ಕುಮಾರಸ್ವಾಮಿ ಅವರ ವರ್ಚಸ್ಸು ಕೂಡ ಕ್ಷೇತ್ರದಲ್ಲಿ ತುಂಬಾನೇ ಇದೆ. ಹಾಗೇನೆ ಯೋಗೇಶ್ವರ್ ಕೂಡ ತಮ್ಮದೇ ಆದ ಮತ ಬ್ಯಾಂಕ್ ಅನ್ನು ಹೊಂದಿದ್ದಾರೆ. ಇದರ ಜೊತೆಗೆ bjpಯ ಸಾಂಪ್ರದಾಯಿಕ ಮತದಾರರು ಯೋಗೇಶ್ವರ್ ಅವರ ಕೈ ಹಿಡಿತಾ ಇದ್ದಾರೆ. ಆದ್ರೆ congress ಪಕ್ಷಕ್ಕೆ ಇಲ್ಲಿ ಗಟ್ಟಿಯಾದ ಮತ ಬ್ಯಾಂಕ್ ಇಲ್ಲ. ಈ ಹಿಂದೆ ಯೋಗೇಶ್ವರೇ congress ಇಂದ ಸ್ಪರ್ಧೆ ಮಾಡ್ತಾ ಇದ್ರಿಂದ ಅಲ್ಲಿ ಒಂದಷ್ಟು ಮತಗಳು congress ಗೆ ಬರ್ತಾ ಇದ್ವು. ಆದ್ರೆ ಈಗ ಯೋಗೇಶ್ವರ್ bjpಯಲ್ಲಿದ್ದಾರೆ. ಅದರಲ್ಲೂ dk shivkumar ಅವರ ವಿರೋಧಿ ಅಂತಲೇ ಗುರುತಿಸಿಕೊಂಡಿದ್ದಾರೆ. ಹೀಗಾಗಿ ಇಲ್ಲಿ congress ನ ಅಭ್ಯರ್ಥಿಯ ವಿರುದ್ಧ ಯೋಗೇಶ್ವರ್ ಹಾಗೂ ಕುಮಾರಸ್ವಾಮಿ ಇಬ್ಬರು ಕೂಡ ಒಟ್ಟಾಗಿ ನಿಲ್ಲುವ ಸಾಧ್ಯತೆಗಳಿವೆ. ಇಲ್ಲಿ ಯೋಗೇಶ್ವರ್ ಹಾಗೂ ಕುಮಾರಸ್ವಾಮಿ ಇಬ್ಬರು ಒಟ್ಟಾದ್ರೆ ಏನಾಗುತ್ತೆ ಅನ್ನೋದು dk shivkumar ಅವರಿಗೆ ಸ್ವಕ್ಷೇತ್ರದಲ್ಲೇ ಗೊತ್ತಾಗಿದೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ congress ಪಕ್ಷದ ಅಭ್ಯರ್ಥಿ ಡಿಕೆ ಸುರೇಶ್ ಅವರಿಗೆ ಕನಕಪುರದಲ್ಲಿ ಸಿಕ್ಕಿದ್ದು ಕೇವಲ 25,000ಕ್ಕೂ ಹೆಚ್ಚು ಮತಗಳ ಮುನ್ನಡೆ ಮಾತ್ರ. ಆದರೆ ಕಳೆದ ಬಾರಿ ಕನಕಪುರ ಡಿಕೆ ಸುರೇಶ್ ಅವರಿಗೆ 80,000ಕ್ಕೂ ಅಧಿಕ ಮತಗಳ ಮುನ್ನಡೆಯನ್ನು ಕೊಟ್ಟಿತ್ತು. ಸೊ ಇಲ್ಲಿ ಮೈತ್ರಿ ವರ್ಕ್ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಅದರ ಹಿಂದಿರೋದು ಸಿಪಿ ಯೋಗೇಶ್ವರ್ ಮತ್ತು ಕುಮಾರಸ್ವಾಮಿ ಅವರ ಒಗ್ಗಟ್ಟು. ಶತ್ರುವಿನ ಶತ್ರು ಮಿತ್ರ ಅಂತಾರಲ್ಲ, ಹಾಗೆ dk shivkumar ಅವರ ವಿರುದ್ಧ ಯೋಗೇಶ್ವರ್ ಹಾಗೂ ಕುಮಾರಸ್ವಾಮಿ ಇಬ್ಬರು ಕೂಡ ಒಂದಾಗಿದ್ದಾರೆ. ಇನ್ನು ಸಿಪಿ ಯೋಗೇಶ್ವರ್ ನೇರವಾಗಿ dk shivkumar ಅವರ ಸ್ಪರ್ಧೆಯ ಬಗ್ಗೆ ಮಾತಾಡಿದ್ದಾರೆ. ಒಂದು ವೇಳೆ ಚನ್ನಪಟ್ಟಣದಿಂದ dk shivkumar ಏನಾದರೂ ಸ್ಪರ್ಧೆ ಮಾಡಿದ್ರೆ ಅದು ಅವರ ರಾಜಕೀಯ ಅಂತ್ಯಕ್ಕೆ ಕಾರಣ ಆಗುತ್ತೆ ಅಂತ ಯೋಗೇಶ್ವರ್ ಹೇಳಿದ್ದಾರೆ. ಈ ಮಾತಿನ ಹಿಂದೆ ಕೂಡ ಸಾಕಷ್ಟು ಮರ್ಮ ಇದೆ. ಯಾಕೆಂದ್ರೆ ಒಂದು ವೇಳೆ ಇಲ್ಲಿ dk shivkumar ಅಥವಾ ಅವರ ಕುಟುಂಬದ ಬೇರೆ ಯಾರೇ ಅಭ್ಯರ್ಥಿ ಆದರೂ ಸ್ವಪಕ್ಷದವರೇ ಅಲ್ಲಿ ಕೆಲಸ ಮಾಡೋದು ಡೌಟು. ಯಾಕೆಂದ್ರೆ channapatna ಕ್ಷೇತ್ರದಲ್ಲಿ dk shivkumar ಅವರು ಗೆದ್ದುಬಿಟ್ರೆ ಅದು ಅವರ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ ಹಾಗೂ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿ dk shivkumar ಅವರು ಸಿಎಂ ಆಗೋದಕ್ಕೆ ಇದು ಹೆಚ್ಚು ಬಲವನ್ನು ತಂದುಕೊಡುತ್ತೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರ ಹಿಂಬಾಲಕರು ಹಾಗೂ ಅವರ ಬೆಂಬಲಿಗರು ಇಲ್ಲಿ dk shivkumar ಅವರು ಗೆಲ್ಲೋದಕ್ಕೆ ಬಿಡೋದೇ ಇಲ್ಲ. ಇನ್ನು ಕ್ಷೇತ್ರದಲ್ಲಿ ಕುರುಬ ಮತದಾರರ ಸಂಖ್ಯೆ ಕೂಡ ಸಾಕಷ್ಟಿದೆ. ಅವರು ಸಿದ್ದರಾಮಯ್ಯನವರನ್ನ ಉಳಿಸಿಕೊಳ್ಳೋ ನಿಟ್ಟಿನಲ್ಲಿ congress ಅಭ್ಯರ್ಥಿಯ ವಿರುದ್ಧ ಮತ ಚಲಾಯಿಸಲೂಬಹುದು. ಯಾಕಂದ್ರೆ channapatna ಒಂದು ಸೋತ್ರೆ ಸಿದ್ದರಾಮಯ್ಯನವರಿಗೆ ಸಮಸ್ಯೆ ಏನೂ ಆಗೋದಿಲ್ಲ. ಆದರೆ ಅದೇ ಚುನಾವಣೆಯಲ್ಲಿ congress ಅಭ್ಯರ್ಥಿ ಗೆದ್ದು ಬಿಟ್ರೆ ಅದು dk shivkumar ಅವರ ಬಲವನ್ನು ಹೆಚ್ಚು ಮಾಡುತ್ತೆ. ಹೀಗಾಗಿ ಸಿದ್ದರಾಮಯ್ಯನವರ ಬೆಂಬಲಿಗರಿಗೆ ಇಲ್ಲಿ ಗೆಲ್ಲೋದಕ್ಕಿಂತಲೂ ಸೋಲೋದರಲ್ಲೇ ಹೆಚ್ಚು ಲಾಭ ಅಂತ ಅನ್ನಿಸ್ತಾ ಇದೆ. ಈ ಎಲ್ಲಾ ಕಾರಣದಿಂದಲೇ dk shivkumar ಕ್ಷೇತ್ರದಲ್ಲಿ ಅಚ್ಚರಿಯ ಅಭ್ಯರ್ಥಿಯನ್ನ ಹಾಕ್ತೀವಿ ಅಂತ ಹೇಳಲಾಗ್ತಾ ಇರೋದು. ಅಲ್ಲಿ ಆ ಅಭ್ಯರ್ಥಿ ಯಾರು ಬೇಕಾದರೂ ಆಗಿರ್ಬೋದು. ಕ್ಷೇತ್ರದಲ್ಲಿ ಉಪಚುನಾವಣೆಯ ಆಟ ಹೇಗಿರುತ್ತೆ ಅಂದ್ರೆ dk shivkumar ತಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾರೆ. ಒಂದು ವೇಳೆ ಅಲ್ಲಿ ಗೆಲುವು ಸಿಕ್ಕಿದ್ರೆ ಆ ಗೆಲುವು ತನ್ನಿಂದಲೇ ಅಂತ ಹೇಳ್ಕೊಳ್ಳಬಹುದು. ಹಾಗೇನೆ ಒಂದು ವೇಳೆ ಅಲ್ಲೇನಾದರೂ congress ಅಭ್ಯರ್ಥಿಗೆ ಸೋಲುಂಟಾದ್ರೆ ಆ ಸೋಲಿನ ಜವಾಬ್ದಾರಿಯನ್ನ ಅಭ್ಯರ್ಥಿಯ ಮೇಲೋ ಅಥವಾ ಇನ್ಯಾವುದೋ ಮುಖಂಡರ ಮೇಲೋ ಹಾಕಿ ಅಲ್ಲಿಗೆ ಕೈ ತೊಳ್ಕೊಳ್ಬಹುದು. ಇದು ಶಿವಕುಮಾರ್ ಅವರ ಮಟ್ಟಿಗೆ ತುಂಬಾನೇ ಸೇಫ್ ಗೇಮ್ ಅಂತ ಅನ್ನಿಸ್ತಾ ಇದೆ.
ಇನ್ನು ಮೈತ್ರಿ ಪಕ್ಷಗಳು ಈ ಕ್ಷೇತ್ರದಲ್ಲಿ jds ಗೆದ್ದಿರೋದ್ರಿಂದ ಇದನ್ನ ಅವರಿಗೆ ಬಿಟ್ಟುಕೊಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಆದರೆ ಅಲ್ಲಿ JDSನಿಂದ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದು ಮುಖ್ಯ ಆಗ್ತಾ ಇದೆ. ಸದ್ಯ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಣಕ್ಕಿಳಿಸಬೇಕು ಅನ್ನೋ ಕೂಗು ಹೆಚ್ಚಾಗ್ತಾ ಇದೆ. ಈ ಮೂಲಕ ನಿಖಿಲ್ ಅವರನ್ನ ಗೆಲ್ಲಿಸಿ ವಿಧಾನಸಭೆಗೆ ಕಳುಹಿಸಬೇಕು ಅನ್ನೋ ಲೆಕ್ಕಾಚಾರದಲ್ಲಿ JDSನ ಕಾರ್ಯಕರ್ತರಿದ್ದಾರೆ. ಆದರೆ ಇಲ್ಲಿ ನಿಖಿಲ್ ಅವರನ್ನ ಕಣಕ್ಕಿಳಿಸಿದ್ರೆ ಒಂದಷ್ಟು ಸಮಸ್ಯೆಗಳು ಕೂಡ ಆಗಬಹುದು. ನಿಖಿಲ್ ಅಭ್ಯರ್ಥಿ ಆದರೆ ಅವರನ್ನ ಸೋಲಿಸೋದಕ್ಕೆ congress ನ ಎಲ್ಲಾ ನಾಯಕರು ಒಟ್ಟಾಗಬಹುದು. ಯಾಕೆಂದ್ರೆ ಇಲ್ಲಿ ನಿಖಿಲ್ ಅವರನ್ನ ಸೋಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಒಂದಾಗ್ತಾರೋ ಇಲ್ವೋ, ಆದರೆ ಈ ಸೋಲು ಕುಮಾರಸ್ವಾಮಿ ಅವರನ್ನ ಕುಗ್ಗಿಸುತ್ತೆ ಅನ್ನೋ ಕಾರಣಕ್ಕೆ congress ನ ನಾಯಕರು ಒಟ್ಟಾಗುವಂತೆ ಮಾಡುತ್ತೆ. ಈ ಹಿಂದೆ ಕೂಡ ಮಂಡ್ಯ ಹಾಗೂ ರಾಮನಗರದಲ್ಲಿ congress ನಾಯಕರ ತಂತ್ರ ಕುತಂತ್ರಗಳಿಂದಲೇ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಸೋಲಾಗಿದೆ ಅನ್ನೋದು ಕುಮಾರಸ್ವಾಮಿ ಅವರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಮತ್ತೆ ಅದೇ ಸಮಸ್ಯೆಯನ್ನ ಮಾಡ್ಕೊಳ್ಳೋದಕ್ಕೆ jds ಸಿದ್ಧ ಇಲ್ಲ. ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಈ ಬಾರಿ ರಿಸ್ಕ್ ತೆಗೆದುಕೊಳ್ತಾರೋ ಅನ್ನೋ ಕುತೂಹಲ ಕೂಡ ಇದೆ. ಇನ್ನು ಮೈತ್ರಿ ಪಕ್ಷಗಳಿಗೆ ಇರುವ ಎರಡನೇ ಆಪ್ಷನ್ ಅಂತಂದ್ರೆ ಯೋಗೇಶ್ವರ್. ಇಲ್ಲಿ ಯೋಗೇಶ್ವರ್ ಅವರನ್ನೇ JDSನ ಅಭ್ಯರ್ಥಿಯನ್ನಾಗಿ ನಿಲ್ಲಿಸಿಬಿಟ್ರೆ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನ ಹೊಡೆದಂತ ಆಗುತ್ತೆ. ಇಲ್ಲಿ ಯೋಗೇಶ್ವರ್ ಅವರಿಗೂ ಕೂಡ ಒಂದು ನೆಲೆಯನ್ನ ಕಲ್ಪಿಸಿಕೊಡ್ಬೇಕು, ಹಾಗೆ ಕ್ಷೇತ್ರವನ್ನ jds ಉಳಿಸ್ಕೊಳ್ಬೇಕು. ಈ ಎರಡೂ ಆಗ್ಬೇಕು ಅಂತ ಅಂದ್ರೆ ಯೋಗೇಶ್ವರ್ ಅವರನ್ನೇ jds ಅಭ್ಯರ್ಥಿಯನ್ನಾಗಿ ಮಾಡಿ ಅಲ್ಲಿ bjp ಹಾಗೂ jds ಕಾರ್ಯಕರ್ತರಿಬ್ಬರೂ ಕೂಡ ಒಟ್ಟಾಗಿ ಕೆಲಸ ಮಾಡಿದ್ದೇ ಆದಲ್ಲಿ ಈ ಕ್ಷೇತ್ರದಲ್ಲಿ congress ಅಭ್ಯರ್ಥಿಯ ವಿರುದ್ಧ ಗೆಲುವು ಸುಲಭ ಆಗುತ್ತೆ ಅನ್ನೋ ಲೆಕ್ಕಾಚಾರಗಳಿವೆ. ಅಲ್ಲದೆ ಯೋಗೇಶ್ವರ್ ಕೂಡ dk shivkumar ಅವರ ಕಡು ವಿರೋಧಿ ಆಗಿರೋದ್ರಿಂದ ಅಲ್ಲಿ ಒಂದಷ್ಟು ಜನ congress ನಾಯಕರು ಕೂಡ ಯೋಗೇಶ್ವರ್ ಅವರಿಗೆ ಬೆಂಬಲಿಸುವ ಸಾಧ್ಯತೆಗಳು ಕೂಡ ಇರುತ್ತೆ. ಹೀಗಾಗಿ congress ಅಭ್ಯರ್ಥಿಯ ವಿರುದ್ಧ ಗೆಲುವು ಯೋಗೇಶ್ವರ್ಗೆ ಸುಲಭ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಕಾಣ್ತಾ ಇರುವಂತಹ ಬೆಸ್ಟ್ ಆಪ್ಷನ್ಗಳ ಪೈಕಿ ಇದು ಕೂಡ ಒಂದು. ಆದರೆ ಈ ವಿಷಯದಲ್ಲಿ ಕುಮಾರಸ್ವಾಮಿ ಅವರ ನಿರ್ಧಾರ ಅಂತಿಮ ಆಗುತ್ತೆ. ಸದ್ಯಕ್ಕೆ bjp high command ರಾಜ್ಯದಲ್ಲಿ ಯಾರನ್ನಾದರೂ ಹೆಚ್ಚು ನಂಬ್ತಾ ಇದೆ ಅಂತಂದ್ರೆ ಅದು ಕುಮಾರಸ್ವಾಮಿ ಅವರನ್ನ. ಹೀಗಾಗಿ ಒಂದು ಉಪಚುನಾವಣೆಗಾಗಿ ಅವರು ಕುಮಾರಸ್ವಾಮಿ ಅವರನ್ನ ಬಿಟ್ಕೊಡೋದಕ್ಕೆ ಸಿದ್ಧ ಇಲ್ಲ. ಇಲ್ಲಿ ಕುಮಾರಸ್ವಾಮಿ ಏನು ನಿರ್ಧಾರ ಮಾಡ್ತಾರೆ ಅದೇ ಅಂತಿಮ ಅಂತ ಹೇಳಲಾಗ್ತಾ ಇದೆ. ಸದ್ಯದ ಮಟ್ಟಿಗೆ ಕುಮಾರಸ್ವಾಮಿ ಅವರಿಗೂ ಕೂಡ ಮಗನನ್ನ ಶಾಸಕನನ್ನಾಗಿ ಮಾಡಬೇಕು ಅನ್ನೋ ಆಸೆ ಇದೆ. ಆದರೆ ಅದಕ್ಕಿಂತಲೂ ಹೆಚ್ಚಾಗಿ dk shivkumar ಅವರ ಬಲವನ್ನ ಎಷ್ಟು ಸಾಧ್ಯವೋ ಅಷ್ಟು ಕೂಡ ಕುಗ್ಗಿಸಬೇಕು ಅನ್ನುವ ಮನಸ್ಥಿತಿಯಲ್ಲಿ ಕುಮಾರಸ್ವಾಮಿ ಅವರಿದ್ದಾರೆ. ಕಳೆದ ಬಾರಿ ರಾಮನಗರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋಲೋದಕ್ಕೆ dk shivkumar ಅವರೇ ಕಾರಣ ಅನ್ನೋ ಸಿಟ್ಟು ಕುಮಾರಸ್ವಾಮಿ ಅವರಲ್ಲಿದೆ. ಹೀಗಾಗಿ dk shivkumar ಅವರ ವಿರುದ್ಧ ಸೇಡು ತೀರಿಸಿಕೊಳ್ಳೋದಕ್ಕೆ ಕಾಯ್ತಾ ಇದ್ದಾರೆ. ಸೊ ಈ ಎಲ್ಲ ಅಂಶಗಳನ್ನ ಮನದಲ್ಲಿಟ್ಕೊಂಡು ಕುಮಾರಸ್ವಾಮಿ ಯಾವ ನಿರ್ಧಾರ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಇಲ್ಲಿ ಮಗ ಮುಖ್ಯ ಆಗ್ತಾನ ಅಥವಾ ವಿರೋಧಿಯ ಬಲ ಮುರಿಯೋದು ಮುಖ್ಯ ಆಗುತ್ತಾ ಅನ್ನೋದನ್ನ ಈ ಬಾರಿ ಕುಮಾರಸ್ವಾಮಿ ಅವರು ತೆಗೆದುಕೊಳ್ಳುವ ನಿರ್ಧಾರ ಸ್ಪಷ್ಟಪಡಿಸುತ್ತೆ. ಒಟ್ನಲ್ಲಿ ಚನ್ನಪಟ್ಟಣದಲ್ಲಿನ ಸೋಲು ಗೆಲುವು dk shivkumar ಹಾಗೂ ಕುಮಾರಸ್ವಾಮಿ ಅವರ ನಡುವಿನ ಶಕ್ತಿ ಪ್ರದರ್ಶನಕ್ಕೆ ಕಾರಣ ಆಗೋದ್ರ ಜೊತೆಗೆ ರಾಜ್ಯ ರಾಜಕಾರಣದಲ್ಲಿ ಕೂಡ ಒಂದಷ್ಟು ಬದಲಾವಣೆಗಳಿಗೆ ಕಾರಣ ಆಗ್ಬೋದು. ಹೀಗಾಗಿನೇ ರಾಜಕೀಯ ನಾಯಕರು ಹಾಗೂ ರಾಜಕೀಯ ವಿಶ್ಲೇಷಕರು channapatna ಉಪಚುನಾವಣೆಯ ಮೇಲೆ ಕಣ್ಣಿಟ್ಟು ಕೂತಿರೋದು. ಇದು ಗೆಳೆಯರೇ channapatna ಉಪಚುನಾವಣೆಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.